ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ನಾವು ತಿರುಗಿ ಈ ಬೆಳಗಿನ ಜಾವದಲ್ಲಿ ಕರ್ತನ ಪರಿಶುದ್ಧ ಸನ್ನಿಧಾನದಲ್ಲಿ ವಿಶ್ವಾಸಿಯ ನಡತೆಗಳು, ವಿಶ್ವಾಸಿ ಈ ಭೂಮಿಯ ಮೇಲೆ ಹೇಗೆ ನಡೆಯಬೇಕೆಂಬುದಾಗಿ ಕರ್ತನ ಆಲೋಚನೆಗಳನ್ನು ನಾವು ತಿಳಿದುಕೊಳ್ಳುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ ಪ್ರಿಯ. ಒಬ್ಬ ವಿಶ್ವಾಸಿ ಈ ಭೂಮಿಯ ಮೇಲೆ ಆತನು ಎಲ್ಲ ವಿಷಯಗಳಲ್ಲಿ ಮಾದರಿಯಾಗಿರುವಂಥವನಾಗಿರ್ಬೇಕು ನಾನು ಪ್ರಿಯ. ಫಿಲಿಪ್ಪಿದವರು ಬರೆದ ಪತ್ರಿಕೆ 2ನೇ ಅಧ್ಯಾಯದ 15ನೇ ವಚನದಲ್ಲಿ ನಮಗೊಂದು ಬಲವಾದ ಕರೆ ಇರುವುದನ್ನು ನಾವು ನೋಡ್ಕೋತೇವೆ. ಅದು ಇಡೀ ಲೋಕದಲ್ಲಿ ಅನೇಕ ಜನರಿಗೆ ಅವನು ಸಾಕ್ಷಿಯಾಗಿ ಇರುವಂತಹ ವ್ಯಕ್ತಿಯಾಗಿರಬೇಕೆಂಬುದಾಗಿ ಕರೆಯಲ್ಪಟ್ಟಿದೆ. ಫಿಲಿಪ್ಪಿ 2ನೇ ಅಧ್ಯಾಯದ 15ನೇ ವಚನ, ಹೀಗೆ ನೀವು ನಿರ್ದೋಷಿಗಳು, ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗಿರುವಿರಿ. ಇವರೊಳಗೆ ನೀವು ಸರ್ವ ಜನರಿಗೂ ಜೀವದಾಯಕ ವಾಕ್ಯವನ್ನು ತೋರಿಸಿಕೊಡುವವರಾಗಿದ್ದು ಲೋಕದೊಳಗೆ ಹೊಳೆಯುವ ಜ್ಯೋತಿರ್ಮಂಡಲಗಳಾಗಿದ್ದರು. ಪ್ರಿಯರೇ, ಇಡೀ ಲೋಕದೊಳಗೆ ಒಬ್ಬ ವಿಶ್ವಾಸಿ ಆತನು ಹೊಳೆಯುವ ಜ್ಯೋತಿರ್ಮಂಡಲವಾಗಿರಬೇಕು. ಪ್ರಿಯರೇ, ಇದು ದೇವರ ಒಂದು ನಿಜವಾದ ಪ್ಲಾನ್ ಆಗಿದೆ, ಆಲೋಚನೆ ಆಗಿದೆ ವಿಶ್ವಾಸಿಯ ಈ ಭೂಮಿಯ ಮೇಲೆ ನಡೆಯಬೇಕಾಗಿರುವಂತಹ ರೀತಿ. ಆದರೆ ವಿಶ್ವಾಸಿ ಅದನ್ನ ಲಕ್ಷ್ಯಕ್ಕೆ ತಂದುಕೊಳ್ಳದೆ ತನ್ನ ಜೀವಿತವನ್ನ ಅಲ್ಪವಾಗಿ ಕಳೆಯುವುದಕ್ಕೆ ಹೋಗ್ತಾ ಇರುವುದರಿಂದ ಆತನು ಮೋಸಕ್ಕೊಳಗಾಗಿರ್ತಾನೆ ಎಂಬುದಾಗಿ ನಾನು ನಿಮ್ಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಈ ಕಾರಣ ವಿಶ್ವಾಸಿ ಯಾವಾಗಲೂ ಎಚ್ಚರಿಕೆಯನ್ನು ವಹಿಸಬೇಕು. ಅದಕ್ಕಾಗಿ ಒಬ್ಬ ವಿಶ್ವಾಸಿ ತನಗೆ ಕರ್ತನು ಕೊಟ್ಟಿರುವ ಎಲ್ಲಾ ಕೃಪಾ ವರಗಳಿಂದ ತುಂಬಲ್ಪಟ್ಟವನಾಗಿ ಯಾವ ಕೊರತೆ ಇಲ್ಲದವನಾಗಿರುವ, ಆತ್ಮಿಕ ವಿಷಯಗಳಲ್ಲಿ ಕೊರತೆ ಇಲ್ಲದವನಾಗಿರಬೇಕೆಂಬುದಾಗಿ ಅದು ಕರೆಯನ್ನು ನಾವು ನೋಡ್ಕೋತೇವೆ. 1 ಕೊರಿಂಥ 1ನೇ ಅಧ್ಯಾಯದ 7ನೇ ವಚನದಲ್ಲಿ ನಾವು ನೋಡುವಾಗ, ಹೀಗೆ ನೀವು ಯಾವ ಕೃಪಾವರಗಳಲ್ಲಿಯೂ ಕೊರತೆ ಇಲ್ಲದವರಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯನ್ನ ಎದುರು ನೋಡುತ್ತಾ ಇದ್ದೀರಿ. ಎಂಥ ಒಂದು ರೆಸ್ಪಾನ್ಸಿಬಿಲಿಟಿ, ಒಂದು ದೊಡ್ಡ ಜವಾಬ್ದಾರಿಕೆಯನ್ನ ಪವಿತ್ರಾತ್ಮನು ನಮ್ಮ ಮೇಲೆ ಹೊರಿಸುವುದನ್ನು ನಾವು ನೋಡ್ಕೋತೇವೆ. ನಾವು ಈ ಭೂಮಿಯ ಮೇಲೆ ಯಾವ ಕೃಪಾವರಗಳು ಕಡಿಮೆ ಇಲ್ಲದಂತೆ ನಮ್ಮ ಜೀವಿತವನ್ನ ನಾವು ನಡೆಯಬೇಕು. ಆ ನಮ್ಮ ಜೀವಿತವನ್ನು ಬಲವಾಗಿ ನಡೆಯಬೇಕು. ಇದು ದೇವರ ಒಂದು ಪ್ಲಾನ್ ಆಗಿದೆ ಪ್ರಿಯರೇ. ಸೊ ನಾವು ಅಲ್ಪವಾಗಿ ನಡೆಯುವಂಥ ವ್ಯಕ್ತಿಗಳಲ್ಲ. ನಾವು ಈ ಭೂಮಿಯ ಮೇಲೆ ಅನೇಕ ಜನರಿಗೆ ಬೆಳಕಾಗಿ ನಿಲ್ಲುವುದಕ್ಕೆ ನಮ್ಮನ್ನು ಇನ್ನೂ ಹೆಚ್ಚಾಗಿ, ಇನ್ನೂ ಹೆಚ್ಚಾಗಿ ಕರ್ತನ ಸನ್ನಿಧಾನಕ್ಕೆ ಒಯ್ಯಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಒಬ್ಬ ವಿಶ್ವಾಸಿ ಪ್ರತಿನಿತ್ಯ ತನ್ನ ನಡತೆಯನ್ನ ಸರಿಪಡಿಸಿಕೊಳ್ತಾ ಇರಬೇಕು. ಪ್ರತಿನಿತ್ಯ ಪರಿಶುದ್ಧತೆಯಲ್ಲಿ ನಡೀತಾ ಇರಬೇಕು. ಯೇಸುವಿನಂತೆ ನಾನು ನಡೆಯುವುದಕ್ಕೆ ಮನಸ್ಸು ಮಾಡ್ತೇನೆ ಎಂಬ ಆ ತೀರ್ಮಾನ, ಆ ಒಂದು ನಡವಳಿಕೆ ಆತನಲ್ಲಿ ಬರಬೇಕು. ಅಂದ್ರೆ ಯೇಸುವಿನಂತೆ ಪ್ರತಿನಿತ್ಯ ತನ್ನ ಶುದ್ಧೀಕರಿಸಿಕೊಳ್ತಾನೆ ಎಂಬುದಾಗಿ 1 ಯೋಹಾನ 3ನೇ ಅಧ್ಯಾಯದ 3ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಈ ಪರಿಶುದ್ಧತೆ ಎಂಬ ಫಲ ನಮ್ಮಲ್ಲಿ ಪ್ರತಿನಿತ್ಯ ಅದು ತುಂಬಿ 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 ಹಾಕಲ್ಪಡಬೇಕು. ಅದನ್ನ ರೋಮಾಪುರದವರು ಬರೆದ ಪತ್ರಿಕೆ 6ನೇ ಅಧ್ಯಾಯದ 22ನೇ ವಚನದಲ್ಲಿ, ಈಗಲಾದರೂ ನೀವು ಪಾಪದಿಂದ ಬಿಡುಗಡೆಯನ್ನು ಹೊಂದಿ ದೇವರಿಗೆ ದಾಸರಾದ್ರಿಂದ ಪರಿಶುದ್ಧರಾಗಿರುವುದೇ ನಿಮಗೆ ಫಲ. ಪ್ರಿಯರೇ, ಪರಿಶುದ್ಧರಾಗಿರುವಂತಹ ಒಂದು ಫಲವನ್ನು ನಾವು ಕೊಡ್ಬೇಕು ಪ್ರತಿನಿತ್ಯ. ನಮ್ಮ ಪ್ರತಿ ಆಲೋಚನೆ, ಪ್ರತಿ ನಡವಳಿಕೆ, ಪ್ರತಿಯೊಂದೊಂದು ವಿಚಾರಗಳಲ್ಲಿ, ಪ್ರತಿಯೊಂದೊಂದು ಹೆಜ್ಜೆಗಳಲ್ಲಿ, ಪ್ರತಿಯೊಂದೊಂದು ಕೃತ್ಯಗಳಲ್ಲಿ ಪರಿಶುದ್ಧತೆಯನ್ನು ನಾವು ಅಭ್ಯಾಸ ಮಾಡುತ್ತಾ ಪರಿಶುದ್ಧತೆಯನ್ನು ನಮ್ಮ ಜೀವಿತದಲ್ಲಿ ತರಬೇಕು ನನ್ನ ಪ್ರಿಯ. ಅವಾಗ ನಾವು ಅನೇಕ ಜನರಿಗೆ, ಇಡೀ ಭೂಮಿಗೆ ನಾವು ಎಲ್ಲಿ ಹೋದರೂ ಆ ದೇವರಿಗೆ ಒಂದು ಮಹಿಮೆ ಸಲ್ಲಿಸುವಂಥ ಒಂದು ವ್ಯಕ್ತಿಗಳಾಗಿರ್ತೇವೆ ಮತ್ತು ಸಾಕ್ಷಿಗಳಾಗಿ ದೃಷ್ಟಾಂತವಾಗಿರ್ತೇವೆ. ಅನೇಕ ನಾವು ಕೀರ್ತನೆ 92ನೇ ಕೀರ್ತನೆ 15ನೇ ವಚನವನ್ನು ನೋಡುವಾಗ, ಹೀಗೆ ಅವರು ಕರ್ತನ ಸತ್ಯಸಂಧತೆಗೆ ದೃಷ್ಟಾಂತವಾಗಿರುವರು ಎಂಬುದಾಗಿ ನಾವು ನೋಡುವ. ಅನೇಕ ಇಡೀ ಲೋಕದ ಜನರಿಗೆ ನಾವು ದೃಷ್ಟಾಂತವಾಗಿ ಕಂಡು ಬರಬೇಕು. ಕರ್ತನ ಸತ್ಯಸಂಧತೆಗೆ, ಕರ್ತನ ಮಹಿಮೆಗೆ ನಾವೇ ದೃಷ್ಟಾಂತವಾಗಿ ಈ ಭೂಮಿಯ ಮೇಲೆ ಕಂಡು ಬರಬೇಕನ್ನುವಂಥದ್ದು ಅದು ಕರ್ತನ ಒಂದು ಪ್ಲಾನ್ ಆಗಿದೆ ಪ್ರಿಯ. ಅದಕ್ಕಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ನನ್ನ ಪ್ರಿಯ, ಒಬ್ಬ ವಿಶ್ವಾಸಿ ಎಂದು ಹೆಸರಿಟ್ಕೊಳ್ಳುವುದು ಪ್ರಾಮುಖ್ಯವಲ್ಲ. ನಾನು ರಕ್ಷಣೆ ಹೊಂದಿದ್ದೇನೆ, ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೇನೆ, ಇವು ಪ್ರಾಮುಖ್ಯವಾದವುಗಳಲ್ಲ ಪ್ರಿಯರೇ. ನಾನು ಕರ್ತನಿಗಾಗಿ ಎಷ್ಟು ಆತನ ಮಹಿಮೆಯನ್ನ ಸಾರುವುದಕ್ಕಾಗಿ ಎಷ್ಟು ನನ್ನಲ್ಲಿ ಸಿದ್ಧತೆ ಇದೆ, ನನ್ನ ನಡವಳಿಕೆ ಹೇಗಿದೆ, ಅದನ್ನು ಪರೀಕ್ಷೆ ಮಾಡಿಕೊಳ್ಳುವುದು ಅಗತ್ಯ ಪ್ರಿಯರೇ. ನಮ್ಮ ಕಡೆ ಈ ಒಂದು ವಿಷಯಕ್ಕಾಗಿ ಹೋರಾಟ ಇರಬೇಕೆಂಬುದಾಗಿ ಯೂದನ ಪತ್ರಿಕೆ 3ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಎಷ್ಟೋ ದೇವ್ರ ಮಕ್ಕಳು ಆ ನಂಬಿಕೆಯಲ್ಲಿ ಇರುವುದಿಲ್ಲ. ಈ ನಂಬಿಕೆಯಲ್ಲಿ ಇರದೆ ಅವರು ಸಾಮಾನ್ಯವಾಗಿ ಜೀವಿಸಿ ಕಳ್ಳತನದಿಂದ ಕ್ರಿಸ್ತಿಯ ಜೀವಿತವನ್ನು ಸಾಗಿಸ್ತಾ ಇರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅದಕ್ಕಾಗಿ ನಾವು ಎಚ್ಚರಿಕೆಯನ್ನು ವಹಿಸಿ ಕರ್ತ ನಮ್ಗೆ ಕೊಟ್ಟಿರುವಂಥ ಮಹಿಮೆಯ ಜೀವಿತವನ್ನು ಪರಿಶುದ್ಧತೆಯಲ್ಲಿ, ಮಹಿಮೆಯಲ್ಲಿ ಆತನ ಸಾಕ್ಷಿಗಳಾಗಿ ನಡೆಯುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.